ಎಸ್, ಈಗ ನಿಮ್ಮ ಒಂದಷ್ಟು ಹೇಳಿಕೆಗಳು, ನಿಮ್ಮ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾನೆ ಇರುತ್ತೆ. ಅದರಲ್ಲೂ ತುಂಬ ಪ್ರಮುಖವಾಗಿ ನನಗೆ ಭಾವನಾತ್ಮಕವಾಗಿ ಕಾಡಿದ್ದು ಏನಪ್ಪ ಅಂತ ಹೇಳಿದ್ರು, ಎಲ್ಲೋ ಒಂದು ಇಂಟರ್ವ್ಯೂಲ್ಲಿ ಹಂಚ್ಕೋತೀರಾ, ನಾನು ಸ್ನಾನ ಮಾಡುವಾಗ ಕೂಡ ನನ್ನನ್ನು ನೋಡ್ಕೊಳ್ಳೋಕೆ ನನಗೆ ಅಸಹ್ಯ ಆಗ್ತಾ ಇತ್ತು ಅಂತ. ಆ ಮಾತು ಭಾವನಾತ್ಮಕವಾಗಿ ಎಲ್ಲರನ್ನೂ ಕಾಡಿದೆ, ಎಲ್ಲರಿಗೂ ನೋವು ಉಂಟು ಮಾಡಿದೆ. ಅದನ್ನು ನನ್ನ ಕಮೆಂಟ್ಗಳನ್ನ ಓದ್ತಾ ಇದ್ದೆ ನಾನು. ಅದರಲ್ಲೂ ಅಷ್ಟೇ, ಕೆಲವರು ನಿಮ್ಮ ಪರವಾಗಿ ನಿಮ್ಮ ತುಂಬ ಪ್ರೀತಿಪೂರ್ವಕವಾಗಿ ನಿಮಗೆ ರಿಪ್ಲೈಗಳನ್ನೆಲ್ಲ ಮಾಡಿದ್ದಾರೆ. ಸೊ ಆ ಎಲ್ಲ ವಿಚಾರಗಳನ್ನ ಇವತ್ತು ತಿಳ್ಕೋಬೇಕು, ನಿಮ್ಮ ಲೈಫ್, ಇಡೀ ಲೈಫ್ ಬಗ್ಗೆ ತಿಳ್ಕೊಬೇಕನ್ನೋ ಆಸೆ. ನಿಮ್ಗೆ ಏನೇನು ಹೇಳಬೇಕು ಅದನ್ನೆಲ್ಲವನ್ನು ಕೂಡ ಇವತ್ತು ವೇದಿಕೆ ಅನ್ಕೊಂಡು ಝೀ ಮೂಲಕ ಹೇಳಿ. ಯಾಕಂದರೆ ನಿಮ್ಮ ಮಾತುಗಳನ್ನ ನಾಲ್ಕು ಜನ ಕೇಳಿಸ್ಕೊಳ್ಳಿ, ನಿಮ್ಮ ಕಮ್ಯುನಿಟಿಯವರು ಕೇಳಿಸ್ಕೊಳ್ಳಿ, ಅಟ್ಲೀಸ್ಟ್ ಅವರಾದರೂ ಬದಲಾಗಲಿ ಅನ್ನೋದು ಉದ್ದೇಶ ನಮ್ಮದು. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ನೋಡಿ, ನಮ್ಮ ಆ ಚಿಕ್ಕ ವಯಸ್ಸಲ್ಲಿ ಮೈಂಡಲ್ಲಿ ನಾವು ಒಂದು ಸಮಾಜಕ್ಕೆ ಹುಟ್ಟಿರ್ತೀವಿ ಒಂದು ಹುಡುಗ ಆಗಿ, ಬಟ್ ನಮ್ಮ ಮನಸ್ಸು ಒಳಗಡೆ ಒಂದು ಗೊಂದಲ ಕಾಡ್ತಿರುತ್ತೆ ಒಂದು ಹುಡುಗಿಯಾಗಿ.
ಹ್ಮ್ ಹ್ಮ್
ಆ ಟೈಮಲ್ಲಿ ನಾವು ಆ ಪ್ರೌಢಾವಸ್ಥೆಗೆ ಬಂದಾಗ ಆ ಒಂದು ಚೇಂಜಸ್ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ, ಎಲ್ಲರಲ್ಲೂ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ನನಗೆ ಒಂದು ಹುಡುಗಿಯಾಗೆ ಫೀಲ್ ಆಗ್ತಿತ್ತು. ಬಟ್ ನಮ್ಮ ಒಂದು ಏನು ಜನಾಂಗ ಇತ್ತು, ಅದು ನೋಡಿದಾಗ ನಮಗೆ ಏನಿದು, ನಮ್ಗೆ ಯಾಕೆ ಈ ಥರ?
ಹ್ಮ್
ಅವಾಗ ಆ ಒಂದು ಟ್ರಾಮಾದಲ್ಲಿ ಇರ್ತೀವಿ, ಯಾರಿಗೂ ಹಂಚ್ಕೊಳ್ಳೋಕ್ಕಾಗಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಆ ಟೈಮಲ್ಲಿ ಅನುಭವಿಸಿದಂಥ ಕಷ್ಟ ಯಾರಿಗೂ ಬೇಡ, ಶತ್ರುಗಳಿಗೂ ಬೇಡ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ತುಂಬ ಸ್ಟ್ರಾಂಗ್ ಪರ್ಸ್ನಾಲಿಟಿ, ನಾನೆಲ್ಲನೂ ತುಂಬ ಸ್ಟ್ರಾಂಗಾಗೇ ತೊಗೊಳ್ಳೋದು. ಲೈಕ್ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇದೆ ಅಂದಾಗ ಅದಕ್ಕೆ ಸೊಲ್ಯೂಷನ್ ಹುಡ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನಂದು.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಇದಕ್ಕೆ ಸೊಲ್ಯೂಷನ್ ಏನು, ಇದಕ್ಕೊಂದು ಬೇಕಲ್ಲ, ಫುಲ್ ಸ್ಟಾಪ್ ಬೇಕೇ ಬೇಕು.
ಹ್ಮ್
ನಮ್ಮ ಮನೇಲಿದ್ದಾಗ ನಮ್ಮ ಕಮ್ಯುನಿಟಿ ಜನ ಎಲ್ಲ ಬರ್ತಾಯಿದ್ರು, ಅವ್ರು ಭಿಕ್ಷಾಟನೆಗೆ ಬರ್ತಾಯಿದ್ರು.
ಹ್ಮ್
ಓಕೆ, ನಾನೇನಾದರೂ ನಮ್ಮ ಮನೇಲಿ ಈ ಥರ ಹೇಳಿಬಿಟ್ರೆ ನನ್ನ ಇದೇ ಕ್ಯಾಟಗರಿಗೆ ಸೇರಿಸ್ತಾರೇನೋ ಅನ್ನೋ ಒಂದು ಭಯ ಇತ್ತು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ತುಂಬ ಗೊಂದಲಗಳು, ಲೈಕ್ ಇದಕ್ಕೆ ಹೆಂಗಾದರೂ ನಾನು ರಿಸರ್ಚ್ ಮಾಡಿ ನಾನು ಲೈಕ್ ನಾನು ಒಂದು ಪ್ರಜೆಯಾಗಿ ಬದುಕಬೇಕು.
ಹ್ಮ್
ನನಗೂ ಟ್ಯಾಲೆಂಟ್ ಇದೆ, ಆ್ಯಕ್ಟಿಂಗ್ ಮಾಡ್ತೀನಿ, ವಾಕ್ ಮಾಡ್ತೀನಿ, ಸೊ ಲೈಕ್ ಬಿಸ್ನೆಸ್ ಮಾಡೋವಂಥ ಐಡಿಯಾಸ್ ಇದೆ.
ಹ್ಮ್
ಸೊ ಎಲ್ಲ ಇದ್ಕೊಂಡು ಅಲ್ಲಿ ಜೆಂಡರ್ಗೋಸ್ಕರ ಅಷ್ಟೇ ನಾನು ಯಾಕೆ ಬ್ಯಾಕ್ವರ್ಡ್ ಆಗಬೇಕು?
ಹ್ಮ್
ಸೊ ನನ್ನಲ್ಲಿ ಟ್ಯಾಲೆಂಟ್ ಇದೆ. ಇವಾಗ ಎಕ್ಸಾಂಪಲ್ ಟ್ಯಾಟೂ ಸ್ಟುಡಿಯೋ. ಸೊ ಇದರಲ್ಲಿ ನಾನು ಟ್ಯಾಟೂ ಆರ್ಟಿಸ್ಟ್ ಆಗಿದ್ದೀನಿ.
ಹ್ಮ್ ಹ್ಮ್
ಜನ ನನ್ನ ಆರ್ಟ್ನ ಇಂಪಾರ್ಟೆಂಟ್ ಕೊಡೋದು, ಅಲ್ಲಿ ಜೆಂಡರ್ ಡಸಂಟ್ ಮ್ಯಾಟರ್.
ಹ್ಮ್ ಹ್ಮ್ ಹೌದು ಹೌದು.
ಈಗ ನನ್ನ ಆರ್ಟ್ ವರ್ಕ್ ನೀವು 10 ಜನಕ್ಕೆ ತೋರಿಸಿದಾಗ ಅಲ್ಲಿ neethu, ಮಂಜು, ಅದು ಇದು ಏನೇ ಇರಲಿ, ಜೆಂಡರ್ ಡಸಂಟ್ ಮ್ಯಾಟರ್.
ಹ್ಮ್
ಅಲ್ಲಿ ಆರ್ಟ್ ಓಕೆ ಇವ್ರು ಹಾಕಿದ್ದಾರೆ ಅನ್ನೋದು ಬರುತ್ತೆ.
ಹ್ಮ್ ಹ್ಮ್
ಸೊ ಹಾಗೆ ಲೈಕ್ ನನಗೆ ಗೊತ್ತಾಯಿತು, ಓಕೆ ಇಲ್ಲಿ ನಮ್ಗೆ ಪ್ರಾಬ್ಲಮ್ ಆಗ್ತಿರೋದು
ಹ್ಮ್
ಅಂದರೆ ಬೆಳಕಿಗೆ ಬರ್ತಿಲ್ಲ, ಒಂದು ಪ್ಲ್ಯಾಟ್ಫಾರ್ಮ್ ಇಲ್ಲ ಅಂತ. ಸೊ ಅದ್ರ ಪ್ರಕಾರ ನಾನು ವರ್ಕೌಟ್ ಮಾಡಿದೆ, ಎಲ್ಲನೂ ಕಲಿತೆ, ಹಾರ್ಡ್ ವರ್ಕ್ ಮಾಡಿದೆ. ಸೊ ಅದಾದಮೇಲೆ ನಮ್ಮ ಫ್ಯಾಮ್ಲಿಗೆ ನಾನು ಹೇಳಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.